ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ಒಂದು ಹಬ್ಬದ ವಾತಾವರಣದ ಆ, ಸಂಕೇತ ಕೊಡೋ ಕೊಡೋಕ್ಕೆ ಇಷ್ಟಪಡ್ತೀನಿ. ಬರುವ ಸಂಡೇ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಈ ಅಲಮೀನ್ ಕ್ಯಾಂಪಸ್, ಭಾನುವಾರ ಅಲಮೀನ್ ಕ್ಯಾಂಪಸ್ಸಿನಲ್ಲಿ ಒಂದು mega multi specialist free health and medicine ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಈ ಕ್ಯಾಂಪಿನ ನಿರ್ದೇಶಕರು ಅಂಜುಮನೆ ಖಾದ್ರಿಯಾ ಜುನೇದಿಯಾ ಚಿಸ್ಟಿಯಾ ಕೋಲಾರ್ ವತಿಯಿಂದ ಈ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಈ ಕ್ಯಾಂಪಿನಲ್ಲಿ ಸುಮಾರು ಆರು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗಳು ಭಾಗವಹಿಸಿದ್ದಾರೆ. ಅದರಲ್ಲಿ ಆ, ವಂಶೋದಯ, H C G cancer hospital, E T C M wings ಕೋಲಾರಿಂದ ಮತ್ತು ಆರ್ ಎಲ್ ಜಾಲಪ್ಪ ಮತ್ತು ಎನ್ ಹೆಚ್. ಸೊ ಇವರಿಂದ ಸುಮಾರು ಆ, ರೋಗ ರೋಗಗಳಿಗೆ, ಹಲ್ಲಿನ ರೋಗ ಇರ್ಬೋದು, ಮಂಡಿ ರೋಗ ಇರ್ಬೋದು, ಜನರಲ್ ಚೆಕಪ್ ಇರ್ಬೋದು, ಹಲವಾರು ಆ, ಹೆಂಗಸರಿನ ಸಮಸ್ಯೆ ಇರ್ಬೋದು ಮತ್ತು ಇದರ ಜೊತೆ ಜೊತೆಯಲ್ಲಿ ಆಯುಷ್ ಡಿಪಾರ್ಟ್ಮೆಂಟಿಂದ ಕಪ್ಪಿಂಗ್ ಥೆರಪಿಯನ್ನು ಆಯೋಜಿಸಲಾಗಿದೆ. ಈ ಗೋಲ್ಡನ್ ಆಪರ್ಚುನಿಟಿಯನ್ನು ಈ ಕೋಲಾರಿನ ಜನತೆಗಳಿಗೆ ಉಪಯೋಗಿಸ್ಕೊಳ್ಳಲು ಎಲ್ಲರ ಹತ್ರ ಮನವಿ ಮಾಡುತ್ತೇನೆ. ಮತ್ತು ಇದರ ಜೊತೆ ಜೊತೆಯಲ್ಲಿ ಆಯುಷ್ಮಾನ್ ಭಾರತ್ ಆಯುಷ್ಮಾನ್ ಭಾರತ್ ಐದು ಲಕ್ಷ ವತಿಯಿಂದ ಸ್ಕೀಮ್, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮನ್ನು ಆ ಈ ಕ್ಯಾಂಪ್ನಲ್ಲಿ ಆಯೋಜಿಸಲಾಗಿದೆ. ಜೊತೆಯಲ್ಲಿ ಇಮಿಡಿಯೇಟ್ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಲಭಿಸ್ತೇವೆ. ಸೊ ಈ ಸ್ಕೀಮನ್ನು ಎಲ್ಲ ಕೋಲಾರ ಜನತೆಯನ್ನು ಉಪಯೋಗಿಸ್ಕೋಬೇಕು ಅಂತ ಎಲ್ಲರಲ್ಲೂ ಕಳಕಳವಾಗಿ ಮನವಿಯನ್ನು ಮಾಡುತ್ತೇನೆ.